ಕರ್ನಾಟಕ ತುಳು ಸಾಹಿತ್ಯ ಅಕಾಡೆಮಿ ನೇತ್ರಾವತಿ ತುಳುಕೂಟ ರಾಮಕುಂಜ ನೂಜಿಬಾಳ್ತಿಲ ತೆಗ್ ತುಳುಕೂಟ ಆಶ್ರಯದಲ್ಲಿ ಕಡಬ ತಾಲೂಕು ಪ್ರಥಮ ತುಳು ಸಮ್ಮೇಳನ ಕೇಪು ದೇವಸ್ಥಾನದ ಸಭಾಂಗಣದಲ್ಲಿ ಡಿಸೆಂಬರ್ 20, 21ರಂದು ನಡೆಯಲಿದೆ ಎಂದು ಸಮ್ಮೇಳನದ ಸ್ವಾಗತ ಸಮಿತಿ ಅಧ್ಯಕ್ಷ ಶಿವರಾಮ್ ಶೆಟ್ಟಿ ಕೇಪು ತಿಳಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಸಮ್ಮೇಳನಾಧ್ಯಕ್ಷರಾಗಿ ಕೆ ಸೇಸಪ್ಪ ರೈ ರಾಮಕುಂಜ ಆಯ್ಕೆಯಾಗಿದ್ದಾರೆ. ತುಳು ಭಾಷೆಯನ್ನ ಬೆಳೆಸಲು ಸಂವಿಧಾನದ 8ನೇ ಪರಿಚ್ಛೇದಕ್ಕೆ ಸೇರಿ ಹಕ್ಕೊತ್ತಾಯವನ್ನ ಮಂಡಿಸುವ ಉದ್ದೇಶದೊಂದಿಗೆ ಸಮ್ಮೇಳನವನ್ನು ಆಯೋಜಿಸಲಾಗಿದೆ ಎಂದಿದ್ದಾರೆ. ತುಳುನಾಡಿನಲ್ಲಿ ಹಾಸುಹೊಕ್ಕಾಗಿರುವ ವಿವಿಧ ಆಚರಣೆಗಳು, ಹಾಡು, ಕುಣಿತ, ಭಜನೆ ಮುಂತಾದ ಸ್ಪರ್ಧೆಗಳನ್ನು ಕಾಣಿಯೂರು, ನೂಜಿಬಾಳ್ತಿಲ, ರಾಮಕುಂಜ, ಸವಣೂರು ಭಾಗಗಳಲ್ಲಿ ನಡೆಸಿ ಡಿಸೆಂಬರ್ 20ರಂದು ಸಮ್ಮೇಳನದ ಕಾರ್ಯಕ್ರಮಗಳಿಗೆ ಅಧಿಕೃತ ಚಾಲನೆ ದೊರೆಯಲಿದೆ. ಕಡಬ ಶ್ರೀ ದುರ್ಗಾಂಬಿಕಾ ಅಮ್ಮನವರ ದೇವಸ್ಥಾನದ ಬಳಿಯಿಂದ ಮೆರವಣಿಗೆ ಹೊರಟು ಕೇಪು ದೇವಸ್ಥಾನದಲ್ಲಿ ಸಮಾಪನಗೊಳ್ಳಲಿದೆ. ಕಡಬ ಪಟ್ಟಣ ಪಂಚಾಯತ್ ಅಧ್ಯಕ್ಷೆ ತಮನ್ನಾ ಜಬೀನ್ ಮೆರವಣಿಗೆ ಉದ್ಘಾಟಿಸಲಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಸಮಿತಿ ಸಂಚಾಲಕ ಉಮೇಶ್ ಶೆಟ್ಟಿ ಸಾಯಿರಾಮ್, ಪ್ರಧಾನ ಕಾರ್ಯದರ್ಶಿ ಗಿರಿಶಂಕರ ಸಲಾಯ, ಕಾರ್ಯದರ್ಶಿ ಕಿಶೋರ್ ಕುಮಾರ್ ಬಿ, ಜೊತೆ ಕಾರ್ಯದರ್ಶಿ ಪ್ರೇಮ ಉಪಸ್ಥಿತರಿದ್ದರು.
ಶನಿವಾರದಾನಿ 4 ಗಂಟೆಗೆ ಕಡಬ ದುರ್ಗಾಂಬಿಕಾ ಅಮ್ಮನ ಅಂಗನೋಡು ತಮ್ಮನ್ನ ಜಬೀನ್ ಗುರಿಕಾರ್ ಪಟ್ಟಣ ಪಂಚಾಯತ್ ಕಡಬ ಬೇರೆ ನೇರಣಿಗದ ಉದಿಪನ ಮಲ್ಪೆರುಳ್ಳೇರು. ಅಂಚನೆ ಚಂದ್ರಶೇಖರ ಕರ್ಕೇರ ಗುರಿಕಾರ ವ್ಯವಸ್ಥಾಪನಾ ಸಮಿತಿ ದುರ್ಗಾಂಬಿಕಾ ದೇವಸ್ಥಾನ ಕಡಬ ಬೇರೆ ತುಲಾಪೆ ಪೂತಾರ್ಚನೆ ಮಲ್ಪೆರುಳ್ಳೇರು. ಮುಗುಲ್ನ ಈ ಪೂತಾರ್ಚನೆ ಆಯ್ಬೇಕು ತುಳುವೇಶ್ವರನ ಅಪ್ಪನ ಮೆರವಣಿಗೆಯೊಟ್ಟಿಗೆ ನಮ್ಮ ಸೇರಿನ ಮೆರವಣಿಗೆಯನ್ನೆಲ್ಲ ವಾಹನ ಮುಖಾಂತರ ಕಡಬ ದುರ್ಗಾಂಬಿಕಾ ದೇವಸ್ಥಾನ ಅಮ್ಮನ ಅಂಗನೊಡೆದು ಮರ್ದಳ ಮಾರ್ಗ ಮುಖಾಂತರ ಈ ಕಾರ್ಯಕ್ರಮ ನಡಪನಂಚಿನ ಲಕ್ಷ್ಮೀ ಜನಾರ್ದನ ಆಂಜನೇಯ ದೇವಸ್ಥಾನದ ವಠಾರ ಮುಟ್ಟ ಭವ್ಯ ಮೆರವಣಿಗೆ ಪಾರಂಡು. ಅವು ಬೈಯಾಡು ಸಮಾಪನ ಆತು ಮನದಾನಿ 9 ಗಂಟೆ ಹಿಡಿದು ನಮ್ಮ ಊರ್ದ ಮಾತಾ ಹೆಚ್ಚಿನ ಗಣ್ಯರು ಅಂಚನೆ ಪರಮ ಪೂಜ್ಯ ಎರಡು ಸ್ವಾಮಿಲ್ನಗಲು ಅಂಚನೆ ಪೂಜಾರಾಯನ ಧರ್ಮಸ್ಥಳದ ಕಾವಂದೇರು ಅಂಚನೆ ಬೇತೆ ಬೇತೆ ಗೌರವಾನ್ವಿತ ವ್ಯಕ್ತಿಯ ಮುಖಾಂತರ ಬಯ್ಯ 5 ಗಂಟೆ ಮುಟ್ಟ ಬೇತೆ ಬೇತೆ ಗೋಷ್ಠಿಯ ಮುಖಾಂತರ ಕೇಪು ಲಕ್ಷ್ಮೀನಾರಾಯಣ ದೇವಸ್ಥಾನದ ವಠಾರಡು ನಡಪೇರುಂಡು. ಶನಿವಾರದಾನಿ 4 ಗಂಟೆಗೆ ಕಡಬ ದುರ್ಗಾಂಬಿಕಾ ಅಮ್ಮನ ಅಂಗನೋಡು ತಮ್ಮನ್ನ ಜಬೀನ್ ಗುರಿಕಾರ್ ಪಟ್ಟಣ ಪಂಚಾಯತ್ ಕಡಬ ಬೇರೆ ನೇರಣಿಗದ ಉದಿಪನ ಮಲ್ಪೇರುಳ್ಳೇರು. ಅಂಚನೆ ಚಂದ್ರಶೇಖರ ಕರ್ಕೇರ ಗುರಿಕಾರ ವ್ಯವಸ್ಥಾಪನಾ ಸಮಿತಿ ದುರ್ಗಾಂಬಿಕಾ ದೇವಸ್ಥಾನ ಕಡಬ ಬೇರೆ ತುಲಾಪೆ ಪೂತಾರ್ಚನೆ ಮಲ್ಪೇರುಳ್ಳೇರು. ಮುಗುಲ್ನ ಈ ಪೂತಾರ್ಚನೆ ಆಯ್ಬೇಕು ತುಳುವೇಶ್ವರನ ಅಪ್ಪನ ಮೆರವಣಿಗೆಯೊಟ್ಟಿಗೆ ನಮ್ಮ ಸೇರಿನ ಮೆರವಣಿಗೆಯನ್ನೆಲ್ಲ ವಾಹನ ಮುಖಾಂತರ ಕಡಬ ದುರ್ಗಾಂಬಿಕಾ ದೇವಸ್ಥಾನ ಅಮ್ಮನ ಅಂಗನೊಡೆದು ಮರ್ದಳ ಮಾರ್ಗ ಮುಖಾಂತರ ಈ ಕಾರ್ಯಕ್ರಮ ನಡಪನಂಚಿನ ಲಕ್ಷ್ಮೀ ಜನಾರ್ದನ ಆಂಜನೇಯ ದೇವಸ್ಥಾನದ ವಠಾರ ಮುಟ್ಟ ಭವ್ಯ ಮೆರವಣಿಗೆ ಪಾರಂಡು. ಅವು ಬಯ್ಯಾಡು ಸಮಾಪನ ಆತು ಮನದಾನಿ 9 ಗಂಟೆ ಹಿಡಿದು ನಮ್ಮ ಊರ್ದ ಮಾತಾ ಹೆಚ್ಚಿನ ಗಣ್ಯರು ಅಂಚನೆ ಪರಮ ಪೂಜ್ಯ ರಡ್ಡು ಸ್ವಾಮಿಲ್ನಗಲು ಅಂಚನೆ ಪೂಜಾರಾಯನ ಧರ್ಮಸ್ಥಳದ ಕಾವಂದೇರು ಅಂಚನೆ ಬೇತೆ ಬೇತೆ ಗೌರವಾನ್ವಿತ ವ್ಯಕ್ತಿಯ ಮುಖಾಂತರ ಬಯ್ಯ 5 ಗಂಟೆ ಮುಟ್ಟ ಬೇತೆ ಬೇತೆ ಗೋಷ್ಠಿಯ ಮುಖಾಂತರ ಕೇಪು ಲಕ್ಷ್ಮೀನಾರಾಯಣ ದೇವಸ್ಥಾನದ ವಠಾರಡು ನಡಪೇರುಂಡು. ಶನಿವಾರದಾನಿ 4 ಗಂಟೆಗೆ ಕಡಬ ದುರ್ಗಾಂಬಿಕಾ ಅಮ್ಮನ ಅಂಗನಡು ತಮ್ಮನ್ನ ಜಬೀನ್ ಗುರಿಕಾರ್ ಪಟ್ಟಣ ಪಂಚಾಯತ್ ಕಡಬ ಬೇರೆ ನೇರ ನೀರ ಉದಿಪನ ಮಲ್ಪೇರುಳ್ಳೇರು. ಅಂಚನೆ ಚಂದ್ರಶೇಖರ ಕರ್ಕೇರ ಗುರಿಕಾರ್ ವ್ಯವಸ್ಥಾಪನಾ ಸಮಿತಿ ದುರ್ಗಾಂಬಿಕಾ ದೇವಸ್ಥಾನ ಕಡಬ ಬೇರೆ ತೂಲಾಪೆ ಪೂತ ಅರ್ಚನೆ ಮಲ್ಪೇರು.